ನೋಡ್ರಿ,
ಇವನು ಅಂತಿಂಥ ಡಾಕ್ಟರ್ ಅಲ್ಲ, ರೌಡಿ ಡಾಕ್ಟರ್.
ನಾನು ಬಿ ಎಂ ಎಸ್ ಮಾಡಿದೀನಿ, ಮೈಸೂರಲ್ಲಿ ಮಾಡಿದೀನಿ, ನಂದು eight seven four two register number ಅಂತ. ಪಾಪ ರಿಜಿಸ್ಟರ್ ನಂಬರ್ ಹಾಕಿದ್ರೆ ನೋ ರೆಕಾರ್ಡ್ ಫೌಂಡ್.
ನಕಲಿ ಡಾಕ್ಟರ್ನಿಂದ ಪ್ರಜಾಶಕ್ತಿ ಟಿವಿ ಮೇಲೆ ಇದೆಂಥ ದರ್ಪ!
ಏನ್ ಕಿತ್ಕೊಳಕ್ಕಾಗತ್ತೆ ಕಿತ್ಕೊ, ಏನ್ ಕಿತ್ಕೊಳಕ್ಕಾಗತ್ತೆ ಕಿತ್ಕೊ.
ಡಾಕ್ಟರ್ ತರ ಒಂದ್ ವರ್ಡ್ ಆದ್ರೂ ಮಾತಾಡ್ರಿ ಸ್ವಾಮಿ.
ರೋಗಿಗಳ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾನೆ ರೌಡಿ ಡಾಕ್ಟರ್.
ಬಾಯ್ ಬಿಟ್ರೆ ಬರೋದು ಹೊಲ್ಸ್ ಮಾತುಗಳು, ಏನ್ ಕಿತ್ಕೋತೀರಾ ಅಂತ ಕೇಳೋದು. ಕರೆಕ್ಟ್ ಆಗಿ ಮಾತಾಡ್ರಿ.
ಮುಚ್ಕೊಂಡಿರ್ಬೇಕು ನೀನು, ತಿಕ್ಕ ಮುಚ್ಕೊಂಡಿರ್ಬೇಕು.
ಯಾರು ಹೇಳ್ತಾ ಏನ್ ಹೇಳ್ತಾ ಇದ್ದೀರಾ?
ಏ ಯಾವ ಹೇಳ್ತಿದ್ಯಾ?
ಫೇಕ್ ಟ್ರೀಟ್ಮೆಂಟ್ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ.
ಆಯ್ತು.
ಕಿತ್ಕೊಳಕ್ಕಾಗತ್ತೆ ಕಿತ್ಕೊ, ಏನ್ ಕಿತ್ಕೊಳಕ್ಕಾಗತ್ತೆ ಕಿತ್ಕೊ.
ಎಸ್, ವೈದ್ಯೋ ನಾರಾಯಣ ಹರಿ. ವೈದ್ಯರನ್ನ ದೇವರಂತೆ ಕಾಣ್ತಾರೆ. ಆದರೆ ಇಲ್ಲೊಬ್ಬ ವೈದ್ಯನಿದ್ದಾನೆ. ಇವನು ಪ್ರಾಣ ಉಳಿಸೋ ಡಾಕ್ಟರ್ ಅಲ್ಲವೇ ಅಲ್ಲ, ಪ್ರಾಣ ತೆಗೆಯೋ ಡಾಕ್ಟರ್. ಜನರ ಜೀವ ಹೋದ್ರೂ ಪರವಾಗಿಲ್ಲ, ಜನರಿಗೆ ಎಂಥದ್ದೋ ಒಂದು ಟ್ರೀಟ್ಮೆಂಟ್ ಕೊಟ್ಟು ಅವರು ದುಡ್ಡು ಮಾಡಬೇಕು ಅಷ್ಟೇ. ಆತ ಮಾಡ್ತಾ ಇರೋ ಟ್ರೀಟ್ಮೆಂಟ್ ಅನ್ನ ಪ್ರಶ್ನಿಸಿದ್ರೆ ಸಾಕು, ಎಲ್ಲೆಲ್ಲೋ ಉರಿಯಾಗತ್ತೆ. ಪ್ರತ್ಯಕ್ಷ ವರದಿ ಮಾಡಲು ಹೋದ ಪ್ರಜಾಶಕ್ತಿ ಟಿವಿ ವರದಿಗಾರ ಹಾಗೂ ಕ್ಯಾಮರಾಮ್ಯಾನ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ ಹಲ್ಲೆ ಮಾಡಿ ನಾಲ್ಕನೇ ಅಂಗವಾದ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದಿರೋ ರೌಡಿ ಡಾಕ್ಟರ್. ಯಾವುದಕ್ಕೂ ಬಗ್ಗದ ಜಗ್ಗದ ಪ್ರಜಾಶಕ್ತಿ ಟಿವಿ ರೌಡಿ ಡಾಕ್ಟರ್ನ ಅಸಲಿ ಮುಖವಾಡವನ್ನ ಬಯಲಿಗೆಳೆತಿದೆ.
ನೋಡ್ರಿ,
ತುಮಕೂರು ನಗರದ ಹೊರವಲಯದ ಗಂಗಸಂದ್ರ ಬಳಿಯ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವಂತೆ ರವಿ ಎಂಬುವವರ ಒಡೆತನದಲ್ಲಿ ಋತ್ವಿಕ್ ಕ್ಲಿನಿಕ್ ಅನ್ನ ತೆರೆಯಲಾಗಿದ್ದು, ಸುಮಾರು ವರ್ಷಗಳಿಂದ ಇಲ್ಲಿನ ಸುತ್ತಮುತ್ತಲ ಬಡ ರೋಗಿಗಳಿಗೆ ಸುಹಾಸ್ ಎಂಬಾತ ಟ್ರೀಟ್ಮೆಂಟ್ ಮಾಡ್ತಾ ಬಂದಿದ್ದಾನೆ. ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾನೆ. ಅಷ್ಟಕ್ಕೂ ಸುಹಾಸ್ ಮೂಲತಃ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಯಳನಾಡು ಮೂಲದವನಾಗಿದ್ದು, ತಾನು ಮೈಸೂರಿನಲ್ಲಿ ಬಿಎಎಂಎಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಕೊಂಡು ಕ್ಲಿನಿಕ್ಗೆ ಬರೋ ರೋಗಿಗಳಿಗೆ ಸಿಕ್ಕ ಸಿಕ್ಕ ಇಂಜೆಕ್ಷನ್ ಚುಚ್ಚಿ ಯಾವುದೋ ಒಂದು ಮಾತ್ರೆ ಕೊಟ್ಟು ತನ್ನ ಜೇಬಿಗೆ ದುಡ್ಡನ್ನ ಇಳಿಸ್ಕೊಳ್ತಾ ಇದ್ದಾನೆ. ಇವನಿಗೆ ಜನರ ಜೀವ ಹೋದ್ರೂ ಪರವಾಗಿಲ್ಲ, ಈತನ ಜೇಬು ಮಾತ್ರ ತುಂಬಬೇಕು. ಆತನ ವರ್ತನೆ, ಮಾತನಾಡೋ ಭಾಷೆ ನೋಡಿದ್ರೆ ಎಂಥವರಿಗೂ ಈತ ಡಾಕ್ಟರ್ ಅಲ್ಲವೇ ಅಲ್ಲ ಅನ್ನೋದು ಗೊತ್ತಾಗ್ಬಿಡುತ್ತೆ.
ಕಿತ್ಕೊಳಕ್ಕಾಗತ್ತೆ ಕಿತ್ಕೊ, ಏನ್ ಕಿತ್ಕೊಳಕ್ಕಾಗತ್ತೆ ಕಿತ್ಕೊ.
ಡಾಕ್ಟರ್ ತರ ಒಂದ್ ವರ್ಡ್ ಆದ್ರೂ ಮಾತಾಡ್ರಿ ಸ್ವಾಮಿ.
Third rated third rate rapist ಇದ್ದಂಗಿದಲ್ಲ ಲೋಪಾಟ್ ನೀನು.
ಹಾ
ಎಷ್ಟೊತ್ತು ಹೋಗಿದ್ಯಾ ಜೈಲಿಗೆ ಹೋಗಿ ಬಂದಿದ್ದ ನೀನು? ಅಯ್ಯ ನೀನು, ಹಾ ಮುಖ ನೋಡ ರೌಡಿ ಇದ್ದಂಗಿದ್ದಲ್ಲ ನೀನು.
ಹೇಳಿ
ಪ್ರಜಾಶಕ್ತಿ ವರದಿಗಾರನಿಗೆ ಕೆಟ್ಟ ಮಾತಿನಿಂದ ಬೈದ ಇವನೆಂಥ ಡಾಕ್ಟರ್?
ನೋಡಿ ನೋಡಿ, ಅವ್ರ ಬಾಯಲ್ಲಿ ಬರೋ ಮಾತುಗಳು ಕೇಳಿಸ್ಕೊಳ್ರಿ. ಅವ್ರು ಬರೋ ಮಾತಲ್ಲಿ ಕೇಳಿಸ್ ಬಾಯಿ ಅಕ್ಕ ಅಮ್ಮ ಹೊಲಸು ಮಾತುಗಳು, ಥರ್ಡ್ ಗ್ರೇಡ್ ರೌಡಿಗಳ ತರ ಮಾತಾಡ್ತಾರೆ.
ಏನ್ ಗೊತ್ತಿಲ್ಲ ನಿನ್ಗೆ? ನಾವು ಹೋದ್ರೆ ಕೂತಿರೋದಲ್ಲ ನೀನು. ಏ ನಡಿಯೋ,
ತಳ್ಬೇಡ್ರಿ ತಳ್ಬೇಡ್ರಿ. ಏನ್ ನೋಡಿ ಹೊಡಿ ನೋಡ್ತೀನಿ ಅವ್ರ ಮಾತಲ್ಲಿ ಬರೋದೆಲ್ಲ ನೋಡಿ.
ಚಿಕ್ಕ ಮುಚ್ಕೊಂಡಿರ್ಬೇಕು. ಯಾವ ಹೇಳ್ತಿದ್ದ ನೀನು ಗೂಬೆ ನನ್ ಮಗನೇ? Third rated third rate rapist ಇದ್ದಂಗಿದಲ್ಲ ಲೋಪಾಟ್ ನೀನು. ರೇಪಿಸ್ಟ್ ಇದ್ದಂಗಿದಲ್ಲ ಕಳ್ಳ ನನ್ ಮಗನೇ.
ನೀನ್ ಡಾಕ್ಟರ್ ಇದ್ದಂಗಿದ್ಯಾ ನೀನು? ಹಾ
ಎಷ್ಟೊತ್ತು ಹೋಗಿದ್ಯಾ ಜೈಲಿಗೆ ಹೋಗಿ ಬಂದಿದ್ದ ನೀನು? ಅಯ್ಯ ನೀನು, ಹಾ ಮುಖ ನೋಡ ರೌಡಿ ಇದ್ದಂಗಿದ್ದಲ್ಲ ನೀನು.
ಹ್ಮ್ ಹೇಳಿ.
ಸಮಾಜದ ನಾಲ್ಕನೇ ಅಂಗವಾದ ಪತ್ರಿಕಾ ರಂಗದ ಮೇಲೆ ರೌಡಿ ವರ್ತನೆ.
ಏ ನೋಡ್ರಿ,
ಅವನವನು ಅವನವನು
ಇನ್ನು ಈ ರೌಡಿ ಡಾಕ್ಟರ್ ಬಿಎಎಂಎಸ್ ಮಾಡ್ಕೊಂಡಿದೀನಿ ಅಂತ ಹೇಳ್ಕೊಳ್ತಾ ಇದ್ದು, ಅಲೋಪತಿ ಟ್ರೀಟ್ಮೆಂಟ್ ಹಾಗೂ ಮಿಕ್ಸೋಪತಿ ಟ್ರೀಟ್ಮೆಂಟ್ ಕೊಟ್ಟು ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾನೆ. ಈ ಬಗ್ಗೆ ಮಾಹಿತಿ ಸಿಗ್ತಾ ಇದ್ದಂತೆ ಪ್ರಜಾಶಕ್ತಿ ಟಿವಿ ಋತ್ವಿಕ್ ಕ್ಲಿನಿಕ್ ಮೇಲೆ ರೇಡ್ ಮಾಡ್ತು. ರೇಡ್ ಮಾಡ್ತಾ ಇದ್ದಂತೆ ರೌಡಿ ಡಾಕ್ಟರ್ ಸುಹಾಸ್ಗೆ ಮಾತ್ರ ಎಲ್ಲೆಲ್ಲೋ ಉರಿ ಹತ್ಕೊಳ್ಳೋದಕ್ಕೆ ಶುರುವಾಗ್ಬಿಡ್ತು. ಕೆ ಯು ಪಿ ನಲ್ಲಿ ರಿಜಿಸ್ಟರ್ ಆಗಿದೆಯಾ ಅಂತ ಕೇಳಿದ್ರೆ, ಆಗಿದೆ, ನಿನಗ್ಯಾಕೆ, ನೀನೇನ್ ಡಿಪಾರ್ಟ್ಮೆಂಟ್ ಅವನ ಅಂತ ಹೇಳಿ ದರ್ಪ ಮೆರೆದಿದ್ದಾನೆ. ಅಲ್ಲದೆ ನೀವು ಕೊಡುವವರೆಗೂ ನಾವು ಹೋಗೋದಿಲ್ಲ ಅಂತ ಹಠ ಹಿಡಿದಿದ್ದಕ್ಕೆ ಆತ ತನ್ನದು ಏಟ್ ಸೆವೆನ್ ಫೋರ್ ಟೂ ಅಂತ ರಿಜಿಸ್ಟರ್ ನಂಬರ್ ಅನ್ನ ಕೊಟ್ಟು ಎಸ್ಕೇಪ್ ಆಗೋದಕ್ಕೆ ಮುಂದಾದ. ಆದ್ರೆ ಅವನನ್ನ ಕಳಿಸೋದಕ್ ಬಿಡದ ಪ್ರಜಾಶಕ್ತಿ ಟಿವಿ ಸ್ಥಳದಲ್ಲೇ ಇಲಾಖೆ ವೆಬ್ಸೈಟ್ ನಲ್ಲಿ ರಿಜಿಸ್ಟರ್ ನಂಬರ್ ಹಾಕಿ ಚೆಕ್ ಮಾಡಲಾಯಿತು. ಆದ್ರೆ ಇಲಾಖೆ ವೆಬ್ಸೈಟ್ ನಲ್ಲಿ ರಿಜಿಸ್ಟಾರ್ ನಂಬರ್ not found ಅಂತ ಬರ್ತಾ ಇದೆ. ಕ್ಲಿನಿಕ್ ಆಗ್ಲಿ ಡಾಕ್ಟರ್ ಆಗ್ಲಿ ಟ್ರೀಟ್ಮೆಂಟ್ ಕೊಡಬೇಕು ಅಂದ್ರೆ ಇಲಾಖೆಯಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು. ಆದ್ರೆ ಋತ್ವಿಕ್ ಕ್ಲಿನಿಕ್ ಆಗ್ಲಿ ಸುಹಾಸ್ ಆಗ್ಲಿ ಇಲಾಖೆಯಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿಲ್ಲ. ಈ ಬಗ್ಗೆ ಸುಹಾಸ್ ಬಳಿ ಪ್ರಶ್ನೆ ಮಾಡಿದ್ರೆ ನನಗೆ ಎಲ್ಲಿ ದಾಖಲೆ ಕೊಡಬೇಕೋ ನನಗ್ ಗೊತ್ತಿದೆ ಅಂತ ಹೇಳಿ ಪ್ರಜಾಶಕ್ತಿ ವರದಿಗಾರನನ್ನೇ ಕೆಟ್ಟ ಕೆಟ್ಟದಾಗಿ ಮಾತನಾಡಿದಾನೆ. ಹಲ್ಲೆ ಮಾಡಿ ಬಂಡತನ ತೋರಿದಾನೆ.
ನಂಬರ್ ಹೇಳಿ, ತಮ್ಮ ಬಿ ಎಮ್ ಎಸ್ ನಂಬರ್ ಹೇಳಿ.
Eight seven four two.
Eight seven four two.
ಹ್ಞೂ ಕೆ ಯು ಪಿ ಬಿ.
ಹ್ಞೂ ಇಂಗ್ಲೀಷ್ ಮೆಡಿಸಿನ್ ಟ್ರೀಟ್ ಮಾಡ್ಬೋದಾ ತಾವು?
ಈಗ ಮಾಡಂಗಿಲ್ಲ ಗೊತ್ತು ನನಗೆ, ಮಾಡಿದ್ವಿ ನಾವು.
ಮತ್ತೆ ಯಾಕೆ ಮಾಡಿದ್ರಿ? ಏನಕ್ಕೆ?
ನಾನು ಡಿ ಫಾರ್ಮಸಿನ ಮಾಡಿದ್ದೀನಿ ರೀ ನಾನು ನಾನು ಮಾಡಿದ್ದೀನಿ ಬಿಡಿ ಇಲ್ಲಿ.
ಹ್ಞೂ ಏಯ್ಟ್ ಸೆವೆನ್ ಫೋರ್ ಟು ಆಯ್ತು, ಹೋಗ್ಬಿಡಿ ತಡಿ. ಎಲ್ಲಿಗೆ ಹೋಗ್ತೀರಿ?
ಹ್ಞೂ
ಹೋಗ್ಬಿಡಿ. Eight seven four two.
ಇಲ್ವಲ್ಲ,
ಇರುತ್ತೆ, ಹುಡುಕ್ರಿ, ಚೆನ್ನಾಗಿ ಹುಡುಕ್ರಿ.
ನಮ್ಗೆ ನಮ್ಗೆ ಹುಡ್ಕೋಕ್ ಬರುತ್ತೆ, ತಾವ್ ಹೇಳಿ.
ಅಲ್ಲ, ನಮ್ಗೆ ಹುಡ್ಕಕ್ಕೆ ಬರುತ್ತೆ, ನಮ್ಗೆ ನಾವು ಹುಡುಕ್ತೀವಿ, ನಾವು ಹಾಕಲ್ಲ.
ಹಾಕಿ, ನೀವೇ ಹಾಕಿ ನಂಬರು ಹಾಕಿ.
ನಾವು
ಮತ್ತೆ ಏಟ್ ಸೆವೆನ್ ಫೋರ್ ಟು ಇಲ್ಲ,
ನೀವು ಹಾಕಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಏಟ್ ಸೆವೆನ್ ಫೋರ್ ಟು ಇಲ್ಲ ನೋಡಿ, ನೋ ರೆಕಾರ್ಡ್ ಫೌಂಡ್.
ಈಗ ತಗೊಂಡಿದ್ದೀರಲ್ವಾ, ಆಯ್ತು, ಈಗ ಅವೆಲ್ಲ ಏನೇ ಇರಲಿ, ಈಗ ತಗೊಂಡಿದ್ದೀರಲ್ವಾ, ನಾವೀಗ ತಗೊಂಡಿದ್ದೀರಲ್ವಾ?
ಬೇಡ, ನೀವು ಹೇಳಿ ಮೊದಲು. ಬಿ ಎಮ್ ಎಸ್ ಎಲ್ ಮಾಡಿದ್ರಿ ನೀವು? ಬಿ ಎಮ್ ಎಸ್ ಎಲ್ ಮಾಡಿದ್ರಿ?
ನಾನು ಮೈಸೂರಲ್ಲಿ ಮಾಡಿರೋದು.
ಹ್ಞೂ, ಮತ್ತೆ ಯಾಕೆ ಬರ್ತಾ ಇಲ್ಲ?
ಬರುತ್ತೆ, ನಾವು ಯಾವ್ದಕ್ಕೆ ನಮ್ಗೆ ಗೊತ್ತಿದೆ, ಯಾಕೆ ಅದು ಏನು ಹೊಡಿಬೇಕು ಅಂತ ನಮ್ಗೆ ಗೊತ್ತಿದೆ, ಹೊಡ್ಕೊಂತೀವಿ ನಾವು.
ಮತ್ತೆ ಹೊಡೀರಿ ಹೊಡೀರಿ ಹೊಡೀರಿ
ನಾವು ಹೊಡಿಯಲ್ಲ, ಹೊಡಿಯಲ್ಲ ರೀ, ಹೊಡಿಯಲ್ಲ ಅಂತ ಹೇಳಿದ್ ಅರ್ಥ ಆಗಿಲ್ವಾ?
ಹೊಡೀರಿ. ಮತ್ತೆ ನೀವು ಹೆಂಗ್ ಟ್ರೀಟ್ ಹೆಂಗ್ ಮಾಡ್ತೀರಾ ನೀವು?
ಹೊಡಿಯಲ್ಲ ರೀ.
ಟ್ರೀಟ್ ಹೆಂಗ್ ಮಾಡ್ತೀರಾ ನೀವು?
ಅವ ನೀವು ಯಾರು? ಅವ ಏ ಅವೆಲ್ಲ ಹೇಳಕ್ ನೀವ್ಯಾರು?
ಅಲೋಪತಿ ಕೇಳೋದಕ್ಕೆ ನೀವು ಯಾರು? ನೀವು ಹೆಂಗ್ ಮಾಡ್ತೀರಾ ಟ್ರೀಟ್ ಮತ್ತೆ?
ಆಯ್ತು,
ಅಲೋಪತಿ ಅಲೋಪತಿ ಕೊಡೋದಕ್ಕೆ ನಿಮ್ಗೆ ಯಾರು ಹೇಳಿದಾರೆ? ಪರ್ಮಿಷನ್ ಯಾರು ಕೊಟ್ಟಿದ್ದಾರೆ?
ಈಗ ಇಡೀ ತುಮಕೂರಲ್ಲಿ ಎಲ್ಲ ಕಡೆ ನಡೀತಿದ್ದಾರೆ.
ಹಾ, ಆಯ್ತು, ಇಡೀ ತುಮಕೂರಲ್ಲಿ ಎಲ್ಲ ಕಡೆ ಇರಲಿ, ನಿಮಗೆ ಪರ್ಮಿಷನ್ ಯಾರು ಕೊಟ್ಟಿದ್ದಾರೆ?
ಹಾ,
ನೀವು ಬಿ ಎಂ ಎಸ್ ಡಾಕ್ಟರ್ ಅನ್ನೋದು ಪ್ರೂಫ್ ಕೊಡಿ. ತಮ್ಮ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ತೋರಿಸಿ, ಸರ್ಟಿಫಿಕೇಟ್ ತೋರಿಸಿ ನಿಮ್ದು.
ಈಗ ಅಲ್ಲ ರೀ, ಈಗ ಕಿರ್ಚಾಡ್ಬೇಡ, ಕಿರ್ಚಾಡ್ಬೇಡ ನೀನು.
ಕೈ ತೋರಿಸ್ಬೇಡಿ, ಕೈ ತೋರಿಸ್ಬೇಡಿ.
ನೀನು ಅಷ್ಟೇ ತಿಕ್ಕ ಮುಚ್ಕೊಂಡಿರ್ಬೇಕು, ಕಿರ್ಚಾಡ್ಬೇಡ.
ನನ್ಗೆ ಯಾರು ಹೇಳ್ತಾ ಇದೀಯ ನೀನು?
ಏನು ಯಾರು ಹೇಳ್ತಿದ್ಯಾ ನೀನು?
ಯಾರಿಗೆ ಹೇಳ್ತಾ ಇದೀಯ ನೀನು?
ಯಾರು ಹೇಳ್ತಿದ್ಯಾ ನೀನು?
ನೀನ್ ನನ್ಗೇನ್ ಹೇಳ್ತಾ ಇದೀಯಾ?
ಏನ್ ಕಿರ್ಚಾಡ್ತಾ ಇರ್ತೀನಿ ನೀನು? ಏನ್ ಕಿರ್ಚಾಡೋದು ನೀನು?
ನೀನ್ ನನ್ಗೇನ್ ಹೇಳ್ತಾ ಇದೀಯಾ? ಏನ್ ಕಿರ್ಚಾಡೋದು?
ಏ ಏನ್ ಕಿರ್ಚಾಡೋದು?
ಏನು ಏನ್ ಏನು ಏನು ಅಂತ ಯಾರ್ಗೆ ಹೇಳ್ತಾ ಇದೀಯ ನೀನು?
ಏನು ಯಾರು ಹೇಳ್ತಿದ್ಯಾ ನೀನು? ಏನ್ ಮಾಡ್ತಾ ನೀನು?
ಮಾತು ಬಿಗಿಯಾಗಿರ್ಬೇಕು.
ನೀನು ಅಷ್ಟೇ ಸರಿಯಾಗಿ ಮಾತಾಡ್ಬೇಕು.
ಯಾರ್ಗೆ ಹೇಳ್ತಾ ಇದೀಯ ನೀನು?
ಬಂದಿರೋದು ನೀನು ಪೇಷಂಟ್ ತರ ಬಂದಿದ್ದು, ಹೌದು.
ಹೌದು, ನಾನು ಪೇಷಂಟ್ ತರನೇ ಬಂದಿದ್ದೀನಿ. ನೀನ್ ಸರ್ಟಿಫಿಕೇಟ್ ತೋರಿಸ್ ನೀನು.
ನಾನು ತೋರಿಸ್ತೀನಿ. ಈಗ ಇದು ರೆಕಾರ್ಡ್ ಮಾಡ್ಕೊಂಡಿದ್ಯಲ್ವಾ, ಮಾಡ್ಕೋ.
ಆಯ್ತು, ನಾನು ತೋರಿಸ್ತೀನಿ, ನೀನ್ ತೋರ್ಸು, ತೋರಿಸಿ.
ನಾನು ತೋರಿಸ್ತೀನಿ, ನಾನು ತೋರಿಸ್ತೀನಿ ಬಿಡು.
ಯಾರ್ಗೆ ಹೇಳ್ತಿದ್ಯಾ ಲೌಡಕ್ಕೆ ಬಾಲ ಅಂತವ? ಮಾತಾಡಕ್ ನಮಗೂ ಬರುತ್ತೆ. ಒಬ್ರು ಡಾಕ್ಟರ್ ವೃತ್ತಿ ಮರ್ಯಾದೆ ಕೊಡ್ ನೀನು. ಡಾಕ್ಟರ್ ಅಂತ ಮಾತಾಡೋದ್ ಕಚಡ ಮಾತುಗಳು ಮಾತಾಡ್ತೀಯ, ಡಾಕ್ಟರ್ ಅಂತ ಹೇಳ್ತೀಯ ನೀನು.
ಹೋಗಿ, ನಿನ್ನ ಹೆಸರು ಏನು ಹೇಳು?
ನನ್ನ ಹೆಸರು ಏನಾದ್ರು ಆಗ್ಲಿ, ನನ್ನ ಹೆಸರು ಏನಾದ್ರು ಆಗ್ಲಿ ರೀ, ನಿನ್ ಸರ್ಟಿಫಿಕೇಟ್ ತೋರಿಸ್ ನೀನು.
ಏ ಏನ್ ಹೆಸರು ನಿಂದು? ಮೊದಲು ನಿನ್ನ ಹೆಸರು ಹೇಳಕ್ಕೆ ದಮ್ಮಿಲ್ವಲ್ಲ, ನಿನ್ನ ಹೆಸರು ಹೇಳಕ್ಕೆ ದಮ್ಮಿಲ್ಲ, ನನ್ ನನ್ನ ಹೆಸರು ಏನಕ್ಕಂತೆ?
ನನ್ನ ಹೆಸರು ನನಗೆ ನೀನ್ ದಮ್ ಬಗ್ಗೆ ಎಲ್ಲ ಮಾತಾಡ್ಬೇಡ. ನೀನ್ ಡಾಕ್ಟರ್ ತಾನೇ, ನೀನ್ ಸರ್ಟಿಫಿಕೇಟ್ ತೋರ್ಸು, ತೋರಿಸಿ ಮತ್ತೆ ಸರ್ಟಿಫಿಕೇಟ್ ತೋರ್ಸು, ಸರ್ಟಿಫಿಕೇಟ್ ತೋರಿಸಿ ನೀವು.
ಹಾ, ನಾನು ತೋರಿಸ್ತೀನಿ, ಎಲ್ಲ ತೋರಿಸ್ತೀನಿ. ಡಿಪಾರ್ಟ್ಮೆಂಟ್ಗೆ ತೋರಿಸ್ತೀನಿ ನಾನು. ನೋಡು, ಡಿಪಾರ್ಟ್ಮೆಂಟ್ಗೆ ತೋರಿಸ್ತೀನಿ, ನಿನಗೆ ತೋರಿಸೋ ಅವಶ್ಯಕತೆ ಇಲ್ಲ ನನಗೆ.
ಹ್ಮ್
ಡಿಪಾರ್ಟ್ಮೆಂಟ್ಗೆ ನಂದು ನನ್ನ ಹಣೆ ಬರ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಇದೆ.
ನೋಡಿ, ಇವ್ರ ಹೆಸರು ಸುಹಾಸ್ ಅಂತೆ.
ಹಾ,
ಇವ್ರು ಹೇಳ್ತಾ ಇದಾರೆ ನಾನು ಬಿ ಎಂ ಎಸ್ ಮಾಡಿದೀನಿ, ಮೈಸೂರಲ್ಲಿ ಮಾಡಿದೀನಿ, ನಂದು eight seven four two register number ಅಂತ. ಪಾಪ ರಿಜಿಸ್ಟರ್ ನಂಬರ್ ಹಾಕಿದ್ರೆ ನೋ ರೆಕಾರ್ಡ್ ಫೌಂಡ್. ಪರಿಜ್ಞಾನವೂ ಕೂಡ ಇಲ್ಲ. ಮಾತಾಡಿದ್ರೆ ಬರೀ ಹೊಲ್ಸು ಮಾತುಗಳು ಬರ್ತವೆ ಇವ್ರ ಬಾಯಲ್ಲಿ. ಸರ್ಟಿಫಿಕೇಟ್ ತೋರಿಸಿ ಅಂತಂದ್ರೆ ನಾನು ತೋರ್ಸಲ್ಲ, ಏನ್ ಮಾಡ್ಕೋತೀಯ ಮಾಡ್ಕೋ, ನೀನ್ ಯಾವನ್ ಕೇಳಕ್ಕೆ ಅಂತಾರೆ.
ನಾನು ಡಿ ಎಚ್ ತೋರಿಸ್ತೀನಿ, ನಿಮಗೆ ತೋರಿಸೋ ಅವಶ್ಯಕತೆ ಇಲ್ಲ, ನಿಮಗೆ ತೋರಿಸೋ ಅವಶ್ಯಕತೆ ಇಲ್ಲ.
ಆಯ್ತ್ರಿ, ನೀವು ಸರ್ಟಿಫಿಕೇಟ್ ತೋರಿಸ್ರಿ, ನಂಬರ್ ತೋರಿಸ್ರಿ, ನೀವು ನಂಬರ್ ಹೇಳ್ರಿ, ನೀವು ನೀವು ನಂಬರ್ ಹೇಳ್ರಿ.
ನಿಮಗೆ ಪ್ರೆಸ್ನವ್ರಿಗೆ
ಅಲೋಪತಿ, ನಿಮಗೆ ಅಲೋಪತಿ ಟ್ರೀಟ್ ಮಾಡೋದಕ್ಕೆ ಪರ್ಮಿಷನ್ ಯಾರು ಕೊಟ್ರು?
ಈಗ ಗೌರ್ಮೆಂಟ್ ಗೌರ್ಮೆಂಟ್ ಆಫೀಸ್.
ಯಾರು ಕೊಟ್ಟಿದ್ದಾರೆ
ಏಯ್ ಮಾತಾಡೋರ್ಗು ತಡ್ಕೊ ನಿಮಿಷ, ತಿಕ್ಕ ಮುಚ್ಕೊಂಡು
ಹೇಳು. ಕರೆಕ್ಟ್ ಆಗಿ ಮಾತಾಡ್ಬೇಕು ಸರ್, ಕರೆಕ್ಟ್ ಆಗಿ ಮಾತಾಡ್ಬೇಕು ಸರ್, ಕರೆಕ್ಟ್ ಆಗಿ ಮಾತಾಡ್ಬೇಕು.
ನೀನು ತಿಕ್ಕ ಮುಚ್ ಸುಮ್ಮನೆ ಇರೋ ನೀನು. ನೋಡು, ನಾನು ಏನು ಕಿತ್ಕೊಳಕ್ಕಾಗಲ್ಲ ನೀನು.
ನಂಗೂ ಬರುತ್ತೆ ಮಾತಾಡಕ್ಕೆ.
ಡಿ ಹೋಗು, ಡಿ ಎಚ್ ಹತ್ರ ಹೋಗು, ಹೋಗು, ಬುಡ ಸಮೇತ ಕಿತ್ಕೋಗು.
ನೀನ್ ಆಯ್ತು, ಕೀಳ್ತೀವಿ ನಾವು, ಬುಡ ಸಮೇತನೇ ಕೀಳ್ತೀವಿ. ನಿಮ್ಮಂತ ನಕಲಿ ಡಾಕ್ಟರ್ಗಳನ್ನ ಬುಡ ಸಮೇತನೇ ಕೀಳ್.
ಏಯ್ ಸರಿಯಾಗಿ ಮಾತಾಡು, ನಕ್ಲಿ ಗಿಕ್ಲಿ ಅಂದ್ರೆ ಸರಿಯಲ್ಲ ನೋಡು.
ಮಾತುಗಳು ಸರಿ ಇರ್ಬೇಕು, ಮಾತುಗಳು ಸರಿ ಇರ್ಬೇಕು.
ಯಾವ ಹೇಳ್ತಿದ್ದೆ ನಕ್ಲಿ ಅಂತ? ಏ ಬಿ ಎಂ ಎಸ್ ಕಣಲ್ಲಿ ಮಾಡಿರೋದನಲ್ಲಿ ನನ್ನ ಹತ್ರ ಇದೆ ಸರ್ಟಿಫಿಕೇಟ್, ನಾನು ಡಿ ಎಚ್ ತೋರಿಸಿ ಕಣಲ್ಲಿ.
ಆ ತೋರಿಸಿ ಮತ್ತೆ ಸರ್ಟಿಫಿಕೇಟ್ ತೋರಿಸ್ರಿ, ತೋರಿಸ್ರಿ, ಸರ್ಟಿಫಿಕೇಟ್ ತೋರಿಸ್ರಿ ನೀವು ಸರ್ಟಿಫಿಕೇಟ್ ತೋರಿಸ್ರಿ ಸರ್.
ಏ ಡಿ ಎಚ್ ಹೋಗಿ ತೋರಿಸ್ತೀನಿ ಕಡೆಯಲ್ಲಿ, ಡಿ ಎಚ್ ಹೋಗಿ ತೋರಿಸ್ತೀನಿ, ನಿನ್ನ ಹತ್ರ ತೋರ್ಸಲ್ಲ ನಾನು.
ನಾನ್ ಮರ್ಯಾದೆ ಕೊಡ್ ಪರಿಜ್ಞಾನವೇ ಇಲ್ಲ ನಿಮ್ಗೆ.
ನೀ ಏನು ಮಾಡ್ತೀಯ ಮಾಡ್ಕೋ. ನಿಂಗೆ ನಿಂಗೆ ಏನು ಮಾಡೋಕ್ಕಾಗುತ್ತೆ, ನಿಮ್ಮ ನೀವು ಪ್ರೆಸ್ನವ್ರಿಗೆ ಏನು ಮಾಡೋಕ್ಕಾಗುತ್ತೆ ಮಾಡ್ಕೋ.
ನನಗೆ ಮಾಡಕ್ಕಾಗುತ್ತೆ, ಏನ್ ಕಿತ್ಕೊಳಕ್ಕಾಗಲ್ಲ ಅಂತೀರಲ್ಲ, ಕೀಳ್ತೀವಿ ನಾವು ನಿಮ್ಮಂತವ್ರನ್ನ ಬುಡ ಸಮೇತನೇ ಕೀಳ್ತೀವಿ.
ಎಲ್ಲ ಕೀಳ್ರಿ, ಬುಡ ಸಮೇತ ಕಿತ್ತಾಕಿ, ಬುಡ ಸಮೇತ ಕಿತ್ತಾಕಿ.
ಆ ಒಬ್ಬ ಯೋಗ್ಯತೆ ಇಲ್ಲದ ಡಾಕ್ಟ್ರು ಏನ್ ಕಿತ್ಕೋತೀರಾ ಅಂತ ಕೇಳ್ತಾನೆ ಈತ ಸುಹಾಸು ಡಾಕ್ಟ್ರು. ಬಾಯ್ ಬಿಟ್ರೆ ಬರೋದು ಹೊಲ್ಸ್ ಮಾತುಗಳು, ಏನ್ ಕಿತ್ಕೋತೀರಾ ಅಂತ ಕೇಳೋದು. ಈ ತರದವರು ಬುಡ ಸಮೇತ ಕೀಳಲೇಬೇಕು. ಬಿ ಎಂ ಎಸ್ ಮಾಡಿದೀನಿ, ಏಟ್ ಸೆವೆನ್ ಫೋರ್ ಟು ನಂದು ರಿಜಿಸ್ಟರ್ ನಂಬರ್ ಅಂತ ಹೇಳ್ತಾರೆ. ತೋರಿಸಿ ಸರ್, ತಮ್ಮ ರಿಜಿಸ್ಟರ್ ನಂಬರ್ ತೋರಿಸಿ ಸರ್.
ನಾನು ಡಿ ಎಚ್ ಹೋಗಿ ತೋರಿಸ್ತೀನಿ, ಡಿ ಎಚ್ ಹೋಗಿ ತೋರಿಸ್ತೀನಿ.
ಆಯ್ತು, ಡಿ ಎಚ್ ಓನ ಕರ್ಸೋಣ, ಡಿ ಎಚ್ ಓನ ಕರ್ಸೋಣ.
ಕರ್ಸು ನೀನು, ನೀನು ರೆಕಾರ್ಡ್ ಮಾಡ್ಕೊಂಡಿದ್ದಲ್ವ ಈಗ?
ಆಯ್ತು, ನಾನು ಮಾಡ್ತೀನಿ.
ನಾನು ಡಿಪಾರ್ಟ್ಮೆಂಟಲ್ಲಿ ಅವರು ಡಿಪಾರ್ಟ್ಮೆಂಟಿಗೆ ಹೋಗು, ನಾನು ಅಲ್ಲೇ ತೋರಿಸ್ತೀನಿ.
ಹ್ಮ್ ಹ್ಮ್
ಅಲ್ಲಿ ಹೆಂಗೂ ಇದು ತಗೊಂಡಿದ್ದಲ್ವ ನೀನು, ಹೋಗು.
ನೀವು ನಿಯಮ ಇದೆ, ಅದು ಗೊತ್ತಿದೆಯಾ ತಮಗೆ?
ನಿಯಮ
ಡಾಕ್ಟ್ರು ಅಂತ ಹೇಳ್ತೀರಲ್ಲ, ಇಲ್ಲಿ ಬಂದವರಿಗೆ ನಿಮ್ ಸರ್ಟಿಫಿಕೇಟ್ ಶೋ ಆಗಂಗ್ ಹಾಕ್ಬೇಕು, ಕೆ ಪಿ ಎಂ ಇಲ್ಲಿ ರಿಜಿಸ್ಟರ್ ಆಗ್ಬೇಕು ಅಂತ ನಿಯಮ ಇದೆ, ಗೊತ್ತಿದ್ಯಾ?
ನೋಡಿ, ನಂದು ನಾನು ಇದೊಂದೇ ಏನು ನೀನು ಮೆಡಿಕಲ್ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ನೀನು ನಿನ್ನ ಹತ್ರ ಹೇಳ್ಸ್ಕೊಳ್ಳೋ ಅಷ್ಟು ಅವಶ್ಯಕತೆ ಇಲ್ಲ.
ಗೊತ್ತಿದ್ಯಾ? ಗೊತ್ತಿದ್ಯಾ ಸರ್? ಗೊತ್ತಿದ್ಯಾ ಸರ್? ಮತ್ತೆ ತಾವು ಬಿ ಎಂ ಎಸ್ ಮಾಡಿದ್ರೆ ನಿಮ್ ರೆಕಾರ್ಡ್ ಯಾಕೆ ಸರ್ ಫೌಂಡ್ ಆಗ್ತಿಲ್ಲ?
ನನ್ನ ಹತ್ರ ಎಲ್ಲ ಇದೆ. ಏ ನನ್ನ ಹತ್ರ ಎಲ್ಲ ಇದೆ, ನಿನ್ನ ಹತ್ರ ಹೇಳ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಅದೇ ಏನಿದೆ ತೋರಿಸಿ ಸರ್, ಏನಿದೆ ತೋರಿಸಿ ಸರ್.
ನಾನು ಡಿಪಾರ್ಟ್ಮೆಂಟಿಗೆ ತೋರಿಸ್ತೀನಿ. ನಾನು ಡಿಪಾರ್ಟ್ಮೆಂಟ್ ಫಸ್ಟ್ ನೀನು ಮಾತಾಡಿದ್ ನೀನು ನೀನು ಸರಿ.
ಮತ್ತೆ ಯಾಕೆ ಹೋಗಲ್ಲ ಬರಲ್ಲ ಅಂತ ಯಾಕೆ ಮಾತಾಡ್ತೀರಾ? ನಾನು ಕೆಟ್ಟ ಮಾತು ಮಾತಾಡದೆ ಹೋಗಲ್ಲ ಬರಲ್ಲ ಅನ್ನ, ನಾನು ಹೋಗಲ್ಲ ಬರಲ್ಲ ಅನ್ನ ನಿಮ್ಮನ್ನ.
ಏ ನೀನು ಮಾತಾಡಿದ್ಕೆ ಮಾತಾಡಿದ್ ನಾನು, ನೀನು ಅಂದಿದ್ಕೆ ಅಂದಿದ್ದು ನಾನು.
ಹಾ, ರೆಕಾರ್ಡ್ ಇದೆ ನನ್ನ ಹತ್ರ ಪೂರ್ತಿ.
ಏ ನೀನು ರೆಕಾರ್ಡ್ ಮಾಡಿಸ್ಕೋ, ನೀ ಬಂಡವಾದ ಏನು ಬೇಕಾದ್ರೆ ಮಾಡ್ಕೋ.
ನಾವು ನಿಮ್ ತರ ಬಂಡವಾದ ಮಾಡೋರಲ್ಲ. ಹಾ, ನಾಲ್ಕು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾರಂತೆ ಡಾಕ್ಟ್ರು. ಇವ್ರ ಹತ್ರ ಬಂದು ವೈ ಯಾರು ವೈದ್ಯ ನಾರಾಯಣ ಅನ್ಕೊಂಡ್ ಬರ್ತಾರೋ ಅವ್ರಿಗೆ ಅಧೋಗತಿ. ಪಾಪ ಓದಿರೋದು B A M S, English medicines ಕೊಡ್ತಾರೆ. ಅಲೋಪತಿ ಪರ್ಮಿಷನ್ ಇಲ್ಲ ಇವರಿಗೆ, ಮಿಕ್ಸೋಪತಿ ಮಾಡಂಗೇ ಇಲ್ಲ ಇವರು. ಯಾರು ಕೂಡ ಡಿ ಎಚ್ ಕನ್ಫರ್ಮ್ ಮಾಡಿದ್ದಾರೆ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಆದ್ರೆ ಇವ್ರು ಮಾಡೋದು ಮಿಕ್ಸೋಪತಿ. ರೀ, ಕರೆಕ್ಟ್ ಆಗಿ ಮಾತಾಡ್ರಿ,
ಏಯ್ ತಿಕ್ಕ ಮುಚ್ಕೊಂಡು ಇರ್ಬೇಕು ನೀನು, ತಿಕ್ಕ ಮುಚ್ಕೊಂಡು ಇರ್ಬೇಕು.
ಕರೆಕ್ಟ್ ಆಗಿ ಮಾತಾಡ್ರಿ. ಯಾರಿಗೆ ಹೇಳ್ತಾ ಏನ್ ಹೇಳ್ತಾ ಇದ್ದೀರಾ?
ಏ ಯಾವನ್ ಕೇಳ್ತಿದ್ಯಾ ಮಿಕ್ಸ್ ಹೋಮಿಯೋಪತಿ ಅಂತ ಏನು ಏನು ಹೇಳಿರೋದು?
ಏನು ಏನ್ ಮಿಕ್ಸೋಪತಿ ಮಾಡೋದಕ್ಕೆ ಯಾರು ಕೊಟ್ಟಿದ್ದಾರೆ ಪರ್ಮಿಷನ್ ನಿಮ್ಗೆ?
ಏ ಏನ್ ಮಾಡೋದು ನೀನು? ನಂಗೆ ಗೊತ್ತು ಕಣಲ್ಲಿ, ನಾವು ಓದಿ ನೀನು.
ಮಿಕ್ಸೋಪತಿ ಮಾಡೋದಕ್ಕೆ ಪರ್ಮಿಷನ್ ಯಾರು ಕೊಟ್ಟಿದ್ದಾರೆ?
ಏ ಓದಿ ಅದಕ್ಕೆ ಮಾಡಿದ ಮಾನ ಮರ್ಯಾದೆ ಬಂದಿದ್ದ ನೀನು.
ಏನ್ ಓದಿದ್ದೀರಾ ನೀವು? ಏನ್ ಓದಿದ್ದೀರಾ ನೀವು?
ಏನೋ ಮಾಡೋದು ನಿನ್ ಕೈಲಿ?
ನೀವ್ ಏನ್ ಓದಿದ್ದೀರಿ?
ಏ ಏನೋ ಮಾಡಿದ ನಿನ್ಗೆ?
ಕೂಗಾಡ್ಬೇಡಿ ಸುಮ್ನೆ.
ಏ ಕುತ್ಕೊಳ್ಳೋ.
ನೀವು ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ತೋರಿಸ್ರಿ ಓದಿದ್ರೆ.
ಏನು ತೋರಿಸ್ತಿ ಕಣೋ.
ಈನ ಈನ ಹತ್ರ ನಾನು ಬಂದಿರೋದ ಇಲ್ಲಿಗೆ?
ಮೂರು ಬಿಟ್ಟು ಹಂಗೆ ಅನ್ನೋದು ನಾವು.
ಯೋಗ್ಯತೆ ಇಲ್ಲ ರೇ. ನೀನ್ ಮೂರು ಬಿಟ್ಟಿರೋದು ಬಂದು ಟ್ರೀಟ್ ಮಾಡ್ತಾ ಇರೋದು ನೀನು.
ಮೂರು ಬಿಟ್ಟು ಬಂದು ನಾನು ಮೈಸೂರಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿರೋದು ನಾನು.
ನೋಡಿ, ಮತ್ತೆ ಮತ್ತೆ ಪಾ ಯೂಸ್ ಮಾಡ್ಬೇಡಿ. ತೋರಿಸ್ರಿ, ನೀವು ಪ್ರಾಕ್ಟೀಸ್ ಮಾಡಿಸಿದ್ರೆ ತೋರಿಸ್ರಿ.
ತೋರ್ಸ ತೋರಿಸ್ತೀನಿ, ಡಿ ಎಚ್ ಹೋಗಿ ತೋರಿಸ್ತೀನಿ. ನಿಂಗೆಲ್ಲ ಬೀದಿಲೋಗ ಬೀ ಗಳಿಗೆಲ್ಲ ತೋರ್ಸಲ್ಲ ನಾವು, ಗಳಿಗೆಲ್ಲ ತೋರ್ಸಲ್ಲ ನಾವು.
ಏನ್ ಡಿ ಎಚ್ ತೋರಿಸ್ತೀರಿ ಸರ್? ಮಾತುಗಳು ಕರೆಕ್ಟ್ ಕೇಳ್ತಾ ಇದ್ದೀನಿ. ಯಾವನ್ ಕೇಳ್ತಾ ಇದೀಯ ಅಂತ ನೀನು?
ನಿನ್ಗೆ ಕಣೋ ಹೇಳಿದಲ್ಲೇ, ಮೂರು ಬಿಟ್ಟು ಮೂರು ನೀಗಳಲ್ಲೇ ಲೋಡಕ್ಕೆ ಬಲ್ಲ.
ಬಿ ಎಂ ಎಸ್ ಮಾಡ್ಬಿಟ್ಟು ಮಿಕ್ಸೋಪತಿ ಮಾಡ್ತಾರೆ ನೀನು. ನನಗೆ ಹೇಳ್ಬೇಡ ನೀನು.
ಏ
ಇವನಿಗೆ ನೋಡ್ರಿ,
ಇನ್ನು ತಾನು ಡಾಕ್ಟರ್ ಅಂತ ಹೇಳ್ಕೊಳ್ಳೋ ಸುಹಾಸ್ ಋತ್ವಿಕ್ ಕ್ಲಿನಿಕ್ ಮಾತ್ರ ಅಲ್ಲ, ನಗರದ ಹಲವು ಕ್ಲಿನಿಕ್ಗಳಲ್ಲಿ ಜನರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾನಂತೆ. ಬಿಎಎಂಎಸ್ ಮಾಡಿಕೊಂಡಿರೋ ಸರ್ಟಿಫಿಕೇಟ್ ಕೇಳಿದ್ರೆ ಕೊಡ್ತಾ ಇಲ್ಲ, ಇಲಾಖೆಯಲ್ಲಿ ರಿಜಿಸ್ಟರ್ ಆಗಿರೋದನ್ನ ಕೇಳಿದ್ರೆ ಅದು ಕೂಡ ತೋರಿಸ್ತಾ ಇಲ್ಲ. ದಾಖಲೆಗಳನ್ನ ಕೊಟ್ಟು ಸಹಕರಿಸೋದನ್ನ ಬಿಟ್ಟು ಪ್ರಜಾಶಕ್ತಿ ವರದಿಗಾರನಿಗೆ ಬರೀ ಕೆಟ್ಟ ಕೆಟ್ಟ ಮಾತುಗಳ ಮೂಲಕ ನಿಂದಿಸುವ ಕೆಲಸ ಮಾತ್ರ ಚೆನ್ನಾಗೇ ಮಾಡಿದ್ದ. ಬೈದಿದ್ ಮಾತ್ರ ಅಲ್ಲದೆ ಸರಿಯಾಗಿ ಶೂಟ್ ಮಾಡ್ಕೋ, ನಿನ್ನನ್ನು ಹೊಡ್ಸ್ ಹಾಕ್ತೀನಿ ಅಂತೆಲ್ಲ ನಮ್ಮ ವರದಿಗಾರನ ಮೇಲೆ ಧಮಕಿ ಹಾಕಿದಾನೆ. ಇದೇನಪ್ಪಾ ಡಾಕ್ಟರ್ ವೃತ್ತಿ, ಪಬ್ಲಿಕ್ ಜೊತೆ ಹೇಗ್ ಮಾತಾಡಬೇಕು ಅಂತ ಸಂಪ್ರದಾಯ ಗೊತ್ತಿಲ್ಲದವನು ಇನ್ನು ರೋಗಿಗಳಿಗೆ ಅದ್ ಹ್ಯಾಗ್ ಟ್ರೀಟ್ಮೆಂಟ್ ಕೊಡ್ತಾನೋ ಆ ದೇವರೇ ಬಲ್ಲ.
ಅವ್ರು ಮಾಡ್ತಿರೋ ತಪ್ಪನ್ನ ಪ್ರಶ್ನೆ ಮಾಡಿದ್ರೆ ಹೊಡಿಯಕ್ ಬರ್ತಾರೆ, ಹಲ್ಲೆ ಮಾಡಕ್ ಬರ್ತಾರೆ, ದೂಕ್ತಾರೆ, ಕೈ ತೋರಿಸ್ತಾರೆ, ಎಲ್ಲವನ್ನು ಕೂಡ ಮಾತಾಡ್ತಾರೆ.
ಓದಿದೀವಿ ಅಲ್ಲ, ಎಲ್ಲ ಸರ್ಟಿಫಿಕೇಟ್ ಇಟ್ಕೊಂಡು ಕೈಯಲ್ಲಿ ಓಡ ಇಟ್ಕೊಂಡು ಓಡಾಡಕ್ಕಾಗುತ್ತಾ?
ತೋರಿಸಿ ಸ್ವಾಮಿ,
ಸರ್ಟಿಫಿಕೇಟ್ ಇಟ್ಕೊಂಡು ಓಡಾಡಕ್ಕಾಗತ್ತಾ ರವಿ ಅವರೇ?
ತೋರಿಸಿ ಸ್ವಾಮಿ.
ನಾವು ಸರ್ಟಿಫಿಕೇಟ್ ಇಟ್ಕೊಳಕ್ಕಾಗತ್ತಾ?
ನೋಡಿ, ಇದು ಋತ್ವಿಕ್ ಕ್ಲಿನಿಕ್.
ಇಟ್ಕೊಂಡು ಎಲ್ಲ ಕಡೆ ಓಡಾಡ್ಕೊಂಡು ಪ್ರಾಕ್ಟೀಸ್ ಮಾಡೋಕ್ಕಾಗತ್ತಾ?
ಇದು ಇದು ಗಂಗಸಂದ್ರದಲ್ಲಿರುವಂತಹ ಋತ್ವಿಕ್ ಕ್ಲಿನಿಕ್ ನಲ್ಲಿ ಕೆಲಸ ಮಾಡ್ತಾ ಇರುವಂತದ್ದು ಡಾಕ್ಟರ್ ಸುಹಾಸ್ ಅಂತ.
ನಾನು ಐದಾರು ಕಡೆ ಹೋಗ್ತೀನಿ ನಾನು, ಐದಾರು ಕಡೆನೂ ಸರ್ಟಿಫಿಕೇಟ್ ಇಟ್ಕೊಂಡು ಫೈಲ್ ಇಟ್ಕೊಂಡು ನೋಡಪ್ಪ ಬಾ ಬಂದ್ರಪ್ಪ ಅಂತ ಎಲ್ಲ ಪೇಷಂಟ್ ತೋರ್ಸಕ್ಕಾಗತ್ತಾ ನಾವು?
ಇವ್ರು ಹೇಳಿದ್ರು ನಂದು K U P number eight seven four two ಅಂತ. ಅದನ್ನ ರಿಜಿಸ್ಟ್ರೇಷನ್ ಚೆಕ್ ಅಲ್ಲಿ ಹಾಕಿದ್ರೆ ಯಾವುದೇ ರೀತಿಯ ಆನ್ಸರ್ ಬರ್ತಾ ಇಲ್ಲ, ನೋ ರಿಸಲ್ಟ್ ಅಂತಾನೆ ಬರ್ತಾ ಇದೆ.
ಸುಮ್ಮನೆ ಯಾವ ಗೋಬೆ ನನ್ನ ಮಗ ಬಂದು ಏನೋ ದೊಡ್ಡದಾಗ ಬಂದವನ ನೋಡಕ್ಕೆ ಬಂದು ಯಾವನ ಹತ್ರ ಲಂಚ ಲಂಚ ತಗೊಂಡು ಬಂದಿರೋದು ಇಲ್ಲಿ ಅವರು.
ಕೇಳಿದ್ರೆ ಆ ಒಡಿಯಕ್ ಬರ್ತಾರೆ. ದಯವಿಟ್ಟು ಕ್ಲೋಸ್ ಮಾಡಬೇಡಿ ಸರ್, ಕ್ಲೋಸ್ ಮಾಡಬೇಡಿ, ತೆಗೀರಿ ಸರ್, ಎತ್ತಿ ಸರ್, ದಯವಿಟ್ಟು ಕ್ಲೋಸ್ ಮಾಡಬೇಡಿ ಸರ್.
ಆಕ್ಚುಲಿ ರವಿ ಅವರೇ, ಏನು ಕಿತ್ಕೊಳಕ್ಕಾಗುತ್ತೆ? ನಾನೊಬ್ಬ ಕ್ವಾಲಿಫೈಡ್ ಪರ್ಸನ್ ಇದ್ದೀನಿ.
ಹ್ಞೂ ಸರ್, ಸರ್ ಮಾತುಗಳು ಕರೆಕ್ಟಾಗಿ ಬರಬೇಕು.
ಬೋಳಿ ಮಗನ ನೀನು ಹೊಡೆದ್ರೆ ಹೋಗ್ಬಿಡ್ತೀಯ, ಹೋಗು ಸುಮ್ಮನೆ.
ಹೊಡೆದ್ರೆ ಹೋಗ್ಬಿಡ್ತೀಯಾ? ಹೋಗೋಣ ಹೋಗೋಣ
ಹ್ಮ್
ಬನ್ನಿ, ಆಯ್ತು. ಇಲ್ಲಿ ಯಾರ ಹತ್ರನಾರು ಮಾತಾಡಿ ಸರ್. ನೋಡಿ, ಈ ಮನುಷ್ಯ ಉಪಯೋಗಿಸೋದೆಲ್ಲವೂ ಕೂಡ ಅಲೋಪತಿಕ್ ಮೆಡಿಸನ್ಸು. ಇದು ಯೂಸ್ ಮಾಡೋದೆಲ್ಲವೂ ಕೂಡ ಅಲೋಪತಿಕ್ ಟ್ರೀಟ್ಮೆಂಟ್ಗಳು, ಅಲೋಪತಿಕ್ ಮೆಡಿಸನ್ಗಳು. ಬಿ ಎ ಎಂ ಎಸ್ ಅವರು ಆಯುರ್ವೇದ ಬಿಟ್ಟು ಬೇರೆದನ್ನ ಪ್ರಾಕ್ಟೀಸ್ ಮಾಡಬಾರ್ದು ಅಂತ ಎಲ್ಲ ನಿಯಮ ಇದೆ. ಬಾಯಿ ಬಿಟ್ಟರೆ ಅವ್ರ ಮಾತಲ್ಲಿ ಬರೋದು ಕೆಟ್ಟ ಪದಗಳು.
ಹೋಗಿ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಆಯುರ್ವೇದ ಪ್ರಾಕ್ಟೀಸ್ ಆಯುರ್ವೇದ ಡಾಕ್ಟರ್ಗಳಿಗೆ ಏನಕ್ಕೆ ಇಟ್ಕೊಂಡಿರ್ತಾರ ರೇ?
ರೇ, ನೀವು ನನಗೆ ಹೇಳ್ಬೇಡ್ರಿ. ನೋಡಿ ನೋಡಿ, ಅವ್ರ ಬಾಯಲ್ಲಿ ಬರೋ ಮಾತುಗಳು ಕೇಳಿಸ್ಕೊಳ್ರಿ, ಅವ್ರು ಬರೋ ಮಾತಲ್ಲಿ ಕೇಳಿಸ್.
I C I C ಯಾಕೆ ಇಟ್ಕೊಂಡಿದ್ದಾರೆ ಬಿ ಎಂ ಎಸ್ ಅನ್ನ? ಬಿ ಎಂ ಎಸ್ ಏ ಈಗ ನಾನು ಏ ಕರೆಕ್ಟಾಗಿ ರೆಕಾರ್ಡ್ ಮಾಡ್ಕೋ ನೀನು, ಈಗ ಮಾತಾಡ್ಬೇಡ ನೀನು.
ಆಯ್ತು, ನಾನು ರೆಕಾರ್ಡ್ ಮಾಡ್ಕೊಳ್ತೀನಿ.
ಏಯ್ ಸುಮ್ಮನೆ ನೀನು ನೀನು ಅಷ್ಟೇ, ನೀನು ನನಗೆ ಸಂಬಳ ಕೊಟ್ಟಿಲ್ಲ.
ನೀನ್ ಏ ಅನ್ನಕ್ ನೀನ್ ನನಗ್ ಸಂಬಳ ಕೊಡ್ತಿಲ್ಲ, ಏ ಅನ್ನಕ್ ನೀನ್ ನನಗ್ ಸಂಬಳ ಕೊಡ್ತಿಲ್ಲ. ನಾನ್ ಏಕವಚನದಲ್ಲಿ ನಿನ್ನೂ ಮಾತಾಡಿಸ್ತಿಲ್ಲಪ್ಪ, ನೀನ್ ಮಾತಾಡಿಸ್ತಾ ಇದೀಯಾ.
ನೀನ್ ನೀನು ನಿಂಗೆ ಈಗ ರೆಕಾರ್ಡ್ ಬೇಕಲ್ವಾ? ನಿಂಗೆ ನಿಂಗೆ ಸ್ಟೇಟ್ಮೆಂಟ್ ರೆಕಾರ್ಡ್ ಬೇಕಲ್ವಾ?
ಆಯ್ತು, ನನ್ನ ಹತ್ರ ರೆಕಾರ್ಡ್ ಇದೆ, ಬೇಗ ಬಿಡು.
ಹಾ, ಕರೆಕ್ಟಾಗಿ ರೆಕಾರ್ಡ್ ಮಾಡ್ಕೋ ನೀನು.
ನೋಡಿ, ಒಂದು K P M E registration ಇಲ್ಲ, ಅವರು ಯಾವ ಡಾಕ್ಟ್ರು ಅಂತ ಒಂದು ಸರ್ಟಿಫಿಕೇಟ್ ಇಲ್ಲ, ಒಂದು ಸರ್ಟಿಫಿಕೇಟ್ ಇಲ್ಲ. ಬಿ ಎಮ್ ಎಸ್ ಅಲ್ಲಿ ನಂದು eight seven four two register number ಅಂತಾರೆ, ಅಲ್ಲಿ ಹಾಕಿದ್ರೆ ನೋ ರೆಕಾರ್ಡ್ ಫೌಂಡು. ಅವ್ರು ಓದಿರೋದು ತೋರಿಸ್ತಾನೆ ಇಲ್ಲ, ಮನೆಯಲ್ಲಿದೆ ಅಂತ ಹೇಳ್ತಾರೆ. ಬಂದರೆ ತಳ್ತಾರೆ, ಹೊಡಿಯೋಕ್ಕೂ ಬರ್ತಾರೆ, ಅಕ್ಕ ಅಮ್ಮ ಅಂತಾರೆ. ಇವರೆಲ್ಲ ಡಾಕ್ಟರ್ಗಳು, ಏನೂ ಕೂಡ ಇಲ್ಲ, ಮನೇಲಿದೆ ಸರ್ಟಿಫೈಡ್ ಅಂತ ಹೇಳ್ತಾರೆ. ನಂದು I D card ನಾನು ಇಲ್ಲಿ ಇಟ್ಕೊಂಡು ಓಡಾಡ್ತೀನಿ ಸ್ವಾಮಿ, ಅವ್ರ ಥರ ಮನೇಲಿ ಇಟ್ಟು ಬಂದಿಲ್ಲ ನಾನು. ಹ್ಞೂ ಬಾಯಿ ಬಿಟ್ಟರೆ ಮಾತಾಡೋಂಥ ಇವರು ಈ ರೀತಿಯಾಗಿ ಡಾಕ್ಟರ್ಗಳನ್ನು ಆ ನಾಲ್ಕೈದು ಕ್ಲಿನಿಕಲ್ಲಿ ಕೆಲಸ ಮಾಡ್ತಾರಂತೆ ಪಾಪ ಇವರು. ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೆ, ನಾಲ್ಕೈದು ಕ್ಲಿನಿಕಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಕೇಳಿದ್ರೆ ನಾನು B M S doctor ಅಂತಾರೆ.
ಏ ಲೋಡೆ, ನಾನು ಕ್ವಾಲಿಫೈಡ್ ಪರ್ಸನ್ ಇದ್ದೀನಿ, ಏನು ಕಿತ್ಕೊಳಕ್ಕಾಗಲ್ಲ.
ಆಯಿತು ಸರ್, ಏನು ನಮಗೆ ಗೊತ್ತಿದೆ ಸರ್, ಆಯಿತು ಸರ್, ತೋರಿಸಿ.
ನಿನ್ನ ಹತ್ರ ಎಂ ಎ ಜರ್ನಲಿಸಮ್ ಬಿ ಎ ಜರ್ನಲಿಸಮ್ ಇದ್ರೆ ಸರ್ಟಿಫಿಕೇಟ್ ಕೊಡ್ತಾರೆ. ತಿಕ್ಕ ಮುಚ್ಕೊಂಡಿರ್ಬೇಕು ನಿಂಗೆ ಅಷ್ಟೇ.
ನೋಡಿ ನೋಡಲಿ ಅವ್ರ ಮಾತಲ್ಲಿ ಬರೋದೆಲ್ಲ ನೋಡಿ.
ನೀನು ತಿಕ್ಕ ಮುಚ್ಕೊಂಡಿರ್ಬೇಕು. ಯಾವ ಹೇಳ್ತಿದ್ದ ನೀನು ಗೋಬೆ ನನ್ ಮಗನೇ?
ಲೋಫರ್ ನೀನು, ರೇಪಿಸ್ಟ್ ಇದ್ದಂಗಿದೆಯಲ್ಲ ಕಳ್ಳ ಮಗನೇ.
ನೀನ್ ಡಾಕ್ಟರ್ ಇದ್ದಂಗಿದ್ಯಾ ನೀನು?
ಹಾ, ಮುಖ ನೋಡ.
ಬಾಯಿ ಬಿಟ್ರೆ ಬರೋದು ನಾನ್ ಕೂಗಾಡ್ತಿದೀನಿ ಅಂತ ಹೇಳ್ತಾರೆ.
ನಾನೊಬ್ಬ ಕ್ವಾಲಿಫೈಡ್ ಪರ್ಸನ್ ಇದ್ದೀನಿ, ಹೋಗು, ಇಂಪಾರ್ಟೆಂಟ್ ಕಿತ್ಕೋಗು.
ಯಾವ ಕ್ವಾಲಿಫೈಡೋ ಯಾವ ಕ್ವಾಲಿಫೈಡೋ ಜನಗಳು ಜನಗಳು ಇವ್ರಿಗೆಲ್ಲ ಡಾಕ್ಟ್ರು ಅಂತ ಪಟ್ಟ ಹೆಂಗ್ ಕೊಡ್ತಾರೋ ನಮ್ಗಂತೂ ಗೊತ್ತಿಲ್ಲ ಕಣಪ್ಪ.
ನಮಗೆ ಡಿ ಎಚ್ ಓ ಇಂಪಾರ್ಟೆಂಟ್, ನೀನೆಲ್ಲ ಇಂಪಾರ್ಟೆಂಟು. ಏ ಗೂಬೆ ಲೋಡಕ್ಕೆ ಬಲ್ಲ, ಸುಮ್ಮನೆ ಏನ್ ಗೊತ್ತಿತ್ತು ನಿನಗೆ?
ಬಾಯಿ ಬಿಟ್ಟು ಅಕ್ಕ ಅಮ್ಮ ಹೊಲಸು ಮಾತುಗಳು, ಥರ್ಡ್ ಗ್ರೇಡ್ ರೌಡಿಗಳ ತರ ಮಾತಾಡ್ತಾರೆ, ತೆಳ್ಳಾಡ್ತಾರೆ, ನೂಕಾಡ್ತಾರೆ.
ನಾವು ಹೋದ್ರೆ ಬಂದು ಕೂತಿರೋದಲ್ಲ.
ಈತ ಒಬ್ಬ ಡಾಕ್ಟ್ರು, ಇವ್ರನ್ನೆಲ್ಲರನ್ನು ಕೂಡ ಡಾಕ್ಟ್ರು ಅಂತ
ಏ ಹೋಗ್ತಾನೆ, ಹೋಗ ಹೋಗಲೇ, ಖಂಡಿತ ನೀನ ತಪ್ಪು ಮಾತಾಡೋದು ಹೋಗ್ತೀನಿ.
ಇವ್ರನ್ನೆಲ್ಲರನ್ನು ಕೂಡ ಡಾಕ್ಟ್ರು ಅಂತ ಯಾರು ಹೇಳಿದ್ರು ನಮ್ಗೆ ಗೊತ್ತಿಲ್ಲ.
ಹೋಗಲೇ,
ಇವ್ರಿಗೆಲ್ಲ ತಳ್ಬೇಡ್ರಿ ತಳ್ಬೇಡ್ರಿ ತಳ್ಬೇಡ್ರಿ.
ನಡಿಯಲೇ. ಏ ನಡಿಯೋ, ಹೊಡ್ಸ್ಕೊಂಡು ಹೋಗ್ಬಿಟ್ಟೆ ಆಮೇಲೆ.
ಏನ್ ನೋಡಿ, ಹೊಡಿ ನೋಡ್ತೀನಿ, ಹೊಡಿ ಹೊಡಿ, ಆಯ್ತು ಹೊಡಿ ಹೊಡಿ
ನಡ್ಸ್ಕೊಂಡು
ಬೇಡ, ಸುಮ್ಮನೆ ಇರಿ ಸರ್,
ಹೊಡಿರಿ, ಹೊಡಿ ನೋಡ್ತೀನಿ, ಹೊಡಿ ಹೊಡಿ, ಮುಟ್ಟ ಅದಂಗೆ ಮುಡ್ತೀರ, ಮುಡ್ತೀನಿ, ಮುಟ್ರಿ ಆಯ್ತು, ಹೊಡಿರಿ ಹೊಡಿ.
ಸುಮ್ಮನೆ ಅಣ್ಣ.
ಏನ್ ನಾವೇನ್ ಕೈಗೇನು ಕೈಲಾಗ್ದವ್ರು ಅಂದ್ಕೊಂಡಿದ್ಯಾ? ಅಲ್ಲ, ನೀನ್ ಹೊಡೆದ್ರೆ ಹೊಡ್ಸ್ಕೊಂಡ್ ಹೋಗ್ಬಿಡೋ, ಕೈಲಾಗ್ದವ್ರು ಅಂದ್ಕೊಂಡಿದೀರಾ?
ಮೂರು ಫೀಟ್ ನನ್ನ ಮಗ ಅನ್ಕೊಂಡು ನೀನು ಹೋಗೋಕಲೇ.
ನೀನ್ ಹೊಡೆದ್ರೆ ಹೊಡ್ಸ್ಕೊಂಡ್ ಹೋಗ್ಬೇಕು, ನಾವು ಕೈಲಾಗ್ದವ್ರು ಅಂದ್ಕೊಂಡಿದ್ಯಾ?
ಇನ್ನು ತುಮಕೂರಿನಲ್ಲಿ ನಕಲಿ ಕ್ಲಿನಿಕ್ ದಂಧೆ ಹೆಚ್ಚಾಗಿದ್ದು, ಈ ಬಗ್ಗೆ ಪ್ರಜಾಶಕ್ತಿ ಟಿವಿ ಸಾಲು ಸಾಲು ಪ್ರತ್ಯಕ್ಷ ವರದಿ ಮಾಡುವ ಮೂಲಕ ಜಿಲ್ಲಾ ವೈದ್ಯಾಧಿಕಾರಿಗಳ ಗಮನಕ್ಕೆ ತಂದಿದ್ದು, ಕ್ಲಿನಿಕ್ಗಳಲ್ಲಿ ಮಿಕ್ಸೋಪತಿ ಟ್ರೀಟ್ಮೆಂಟ್ ಕೊಡುವಂತಿಲ್ಲ ಅಂತ ಸಂದೇಶ ಕೂಡ ಕೊಡಲಾಗಿತ್ತು. ಹಾಗಿದ್ರೂ ಕೂಡ ಕೆಲವರು ಭಂಡತನ ಪ್ರದರ್ಶಿಸಿದ್ದಲ್ಲದೆ ಪ್ರಜಾಶಕ್ತಿ ವರದಿಗಾರರ ಮೇಲೆ ಅವಾಚ್ಯ ಶಬ್ದ ಪ್ರಯೋಗ ಮಾಡಿದ್ದಲ್ಲದೆ ಹಲ್ಲೆ ಮಾಡಿ ದರ್ಪ ತೋರಿದ್ದಾನೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತು ನಕಲಿ ಡಾಕ್ಟರ್ಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಮೂಲಕ ಜನರ ಜೀವವನ್ನ ಉಳಿಸಬೇಕಾಗಿದೆ ಅನ್ನೋದು ಪ್ರಜಾಶಕ್ತಿ ಟಿವಿಯ ಕಳಕಳಿ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಪುನೀತ್, ಪ್ರಜಾಶಕ್ತಿ ಟಿವಿ, ತುಮಕೂರು.
ಏ ನೋಡ್ರಿ,
ಅವನವನು ಅವನವನು
ನಾನು ಬಿ ಎಂ ಎಸ್ ಮಾಡಿದೀನಿ, ಮೈಸೂರಲ್ಲಿ ಮಾಡಿದೀನಿ, ನಂದು eight seven four two register number ಅಂತ. ಪಾಪ ರಿಜಿಸ್ಟರ್ ನಂಬರ್ ಹಾಕಿದ್ರೆ ನೋ ರೆಕಾರ್ಡ್ ಫೌಂಡ್.
ಏನು
ಸರಿ ಆಯ್ತು ಮಾಡ್ರಿ, ಆಯ್ತು ಹೊಡಿ, ಹೊಡಿ ಹೊಡಿ, ಆಯ್ತು ಹೊಡಿ, ಆಯ್ತು ಹೊಡಿ, ಹೊಡಿ, ಹೊಡಿ.
ನಿನ್ನ ಅಕ್ಕನ್ ಹೊಡೆದೇ ಹೋಗ್ಬಿಡ್ತೀನಿ ನಿನ್ನ ಅಕ್ಕನ್ ಅಕ್ಕನ್ ಹೊಡೆದೇ ಹೋಗ್ಬಿಡ್ತೀನಿ ನಿನ್ನ ಅಕ್ಕನ್. ಏನ್ ಕಿತ್ಕೊಳಕ್ಕಾಗತ್ತೆ ಕಿತ್ಕೊ, ಏನ್ ಕಿತ್ಕೊಳಕ್ಕಾಗತ್ತೆ ಕಿತ್ಕೊ.
ಡಾಕ್ಟರ್ ತರ ಒಂದ್ ವರ್ಡ್ ಆದ್ರೂ ಮಾತಾಡ್ರಿ ಸ್ವಾಮಿ.
ಥರ್ಡ್ ರೇಟೆಡ್ ಥರ್ಡ್ ರೇಟ್ ರೇಪಿಸ್ಟ್ ಇದ್ದಂಗಿದಲ್ಲ ಲೋಫಾಟ್ ನೀನು.
ಹಾ
ಎಷ್ಟೊತ್ತು ಹೋಗಿದ್ಯಾ? ಜೈಲಿಗೆ ಹೋಗಿ ಬಂದಿದ್ದ ನೀನು? ಅಯ್ಯ ನೀನು, ಹಾ ಮುಖ ನೋಡ, ರೌಡಿ ಇದ್ದಂಗಿದಲ್ಲ ನೀನು.
ಹೇಳಿ, ಮಿಕ್ಸೋಪತಿ ಮಾಡಿದ್ರೆ ಪರ್ಮಿಷನ್ ಯಾರು ಕೊಟ್ಟಿದ್ದಾರೆ ನಿಂಗೆ?
ಹೋಗಿ ಡಿ ಎಚ್ ಒ ಕೇಳೋಗು. ಏ ಡಿ ಎಚ್ ಒ ಕೇಳೋಗು. ಲೇ
ಡಾಕ್ಟ್ರು ಅಂತ ಮಾಡ್ತಾ ಇದ್ದಾರೆ. ಎಷ್ಟು ಜನ ಬಂದು ರೋಗಿಗಳು ಇವ್ರ ಹತ್ರ ಸಾಯ್ತಾರೋ ಗೊತ್ತಿಲ್ಲ. ಬಾಯ್ ಬಿಟ್ರೆ ಬರೋದು ಹೊಲ್ಸ್ ಮಾತುಗಳು, ಏನ್ ಕಿತ್ಕೋತೀರಾ ಅಂತ ಕೇಳೋದು. ಕರೆಕ್ಟ್ ಆಗಿ ಮಾತಾಡ್ರಿ.
ತಿಕ್ಕ ಮುಚ್ಕೊಂಡು ಇರ್ಬೇಕು ನೀನು, ತಿಕ್ಕ ಮುಚ್ಕೊಂಡು ಇರ್ಬೇಕು.
ಯಾರಿಗೆ ಹೇಳ್ತಾ ಏನ್ ಹೇಳ್ತಾ ಇದ್ದೀರಾ?
ಏ ಯಾವ ಹೇಳ್ತಿದ್ಯಾ? ಮಿಕ್ಸ್.